ಕಣ್ಣಪ್ಪ ಕಳ್ಸಿ ಆ ಕಡೆ ಮೇಲೆ.
ಏ ಅವ್ರಿಗೆ ಆಗಲ್ಲ ಅನ್ಸ್ತದೆ ನೋಡಿ ಪಾಪ, ಬೇಡ.
ಹಾ, ಕಣ್ಣಪ್ಪ ಯಾರು? ಇವ್ರ ಹೆಸರೇನು? ಕಾಡು ಶಿವಪ್ಪ,
ಹಲೋ,
ಗುಂಡ್ಲುಪೇಟೆಯ ಕಾಡು ಶಿವಪ್ಪ, ನಂಜನಗೂಡಿನ ನಂಜಯ್ಯ.
ಈಗ ಕಾರ್ಯಕ್ರಮ, ಈ ಕುಸ್ತಿ ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಿದ್ದಾರೆ ಕ್ಷೇತ್ರ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಹಾಗೂ ಎಸ್ ಸಿ ಬಸವರಾಜಣ್ಣನವರು.
ಬಿಡಿಸಿ.
ಇರಿ ಇರಿ, ನೋಡ್ ತಟ್ಟಿ, ದಯಮಾಡಿ ಅವ್ರು ಕ್ಲೀನ್ ಆಗಿ ಹಿಡಿದ ಮೇಲೆ ತಟ್ಟಿ.
ಸೂರಪ್ಪರ ಗರಡಿ ಭುವನ್ ಬಂದೂರ್ ಚಂದು. ಏ ಭುವನ್ ರೇ, ಭುವನ್. ಹಾ, ಚಂದು ಬನ್ನೂರ್, ಚಂದು ಬನ್ನೂರ್. ಹಾ, ಸಬಾಷ್. ಪ್ರೀತಮ್ ಕಾಟೆ, ಪುನೀತ್ ಬನ್ನೂರ್. ಹಾ, ಮಾಮಾ ಜೈದ್, ಮಾಮಾ ಜೈದ್, ಶಿವ ಹಳ್ಳದಕೆರೆ, ಹಳ್ಳದಕೆರೆ ಶಿವು, ಮಾಮಾ ಜೈದ್, ಮಾಮಾ ಜೈದ್. ಕಡಲೆ ರಂಗಸ್ವಾಮಿ, ಕಡಲೆ ರಂಗರಾಜು, ರಂಗರಾಜು ಕಡಲೆ, ಕಡಲೆ ರಂಗರಾಜು. ಹಲೋ ಹಲೋ ಹಲೋ. ಹಾ, ಬನ್ನಿ. ರೆಫ್ರಿ ನೆಕ್ಸ್ಟ್.
ಗುಂಡ್ಲುಪೇಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂತ.
ಹ್ಮ್.